haveri ಯ ಕೆಲ ಗ್ರಾಮದಲ್ಲಿ ಫೇಲ್ ಆಯ್ತಾ ಜಲಜೀವನ್ ಮಿಷನ್ ಯೋಜನಾ ಅನ್ನುವಂತಹ ಪ್ರಶ್ನೆ. ನೋಡಿ, ಈ ಯೋಜನೆ ಪ್ರತಿಯೊಬ್ಬ ಫಲಾನುಭವಿಗೆ ತಲುಪಬೇಕು. ಆದರೆ haveri ಯ ಕೆಲ ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಬಹುತೇಕ ಫೇಲ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಕರ್ಜಗಿ ಗ್ರಾಮದಲ್ಲಿ ಶುದ್ಧ ನೀರು ಪೂರೈಕೆ ಇಲ್ಲ, ಉಪಯೋಗಕ್ಕೆ ಬರ್ತಾ ಇಲ್ಲ ಈ ಯೋಜನೆ. ಶುದ್ಧ ನೀರಿಲ್ಲದೆ ಆರೋಗ್ಯದಲ್ಲಿ ಏರುಪೇರು ಉಂಟಾಗ್ತಾ ಇದೆ. ಹಾಗಾಗಿ ಆ ಭಾಗದಲ್ಲಿ ಸೂಕ್ತ ರೀತಿಯ ಶುದ್ಧ ಕುಡಿಯುವ ನೀರು ಇಲ್ಲದೆ ಜನಜೀವನ ಅಸ್ತವ್ಯಸ್ತವಾಗಿದೆ. ನಿತ್ಯ ಗ್ರಾಮದಲ್ಲಿ 1 ಕಿಲೋಮೀಟರ್ ನಡೆದು ಬಿಟ್ಟು ಬಿಂದಿಗೆ ಹಿಡ್ಕೊಂಡು ಜನ ನೀರು ತಗೊಬಂದು ಬದುಕನ್ನು ನಡೆಸುವಂತಹ ಪರಿಸ್ಥಿತಿ. ಜಲ್ ಜೀವನ್ ಮಿಷನ್ ಯೋಜನೆಯ ಮೂಲಕ ಆ ಭಾಗದಲ್ಲಿ ಏನೇನು ಬೀದಿಗಳು ಅಂತಿರುತ್ತೆ ಅಲ್ಲಿಗೆ ಟ್ಯಾಪ್ ಮೂಲಕ, ನಲ್ಲಿಯ ಮೂಲಕ ನೀರನ್ನು ಒದಗಿಸುವಂಥ ಯೋಜನೆ ಇದು. ಬಹುತೇಕ ನೋಡಿ, ಕುಡಿಯುವ ಶುದ್ಧ ನೀರು ನೀಡುವಂಥ ನಿಟ್ಟಿನಲ್ಲಿ ಇವತ್ತು ಆ ಭಾಗದ ಜನರ ಬದುಕು ಅನ್ನೋದು ದುಸ್ತರ ಆಗಿದೆ. haveri ಯ ಕೆಲ ಗ್ರಾಮದಲ್ಲಿ ಜಲ್ ಜೀವನ್ ಮಿಷನ್ ಯೋಜನಾ ಈ ರೀತಿ ಇದೆ ಅಂತಾನೆ ಹೇಳ್ಬೋದು. ಕಾರಣ, ಕರ್ಜಗಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಪೂರೈಕೆ ಆಗ್ತಾ ಇಲ್ಲ. ನೋಡಿ, haveri ಅಂತ ಜಾಗದಲ್ಲಿ ಈ ರೀತಿ ನೀರನ್ನು ಕುಡಿತಾ ಇದ್ದಾರೆ, ಈ ರೀತಿ ಬದುಕನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಭಾಗದ ಶಾಸಕರು ಏನು ಮಾಡ್ತಿದ್ದಾರೆ, ಆ ಭಾಗದ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಅನ್ನುವಂಥ ಪ್ರಶ್ನೆ ಉದ್ಭವ ಆಗಿದೆ. ಶುದ್ಧ ನೀರು ನೀಡೋ ನೆಪದಲ್ಲಿ ಸವಳ ನೀರು ಬರ್ತಾ ಇದೆ, ಅಂದರೆ ಶುದ್ಧವಾದಂಥ ನೀರು ಬರ್ತಾ ಇಲ್ಲ. ಜಲ್ ಜೀವನ್ ಮಿಷನ್ ಅಡಿ ಮನೆ ಮನೆ ಗಂಗೆ ಯೋಜನೆ ಈ ಗ್ರಾಮದಲ್ಲಿ ವ್ಯರ್ಥ ಅಂತ ಹೇಳಿ ಜನ ಆರೋಪ ಮಾಡ್ತಿದ್ದಾರೆ. ಸಹಜವಾಗಿ ಆಕ್ರೋಶ ಭರಿತರಾಗ್ತಾರೆ. ಸುಮ್ಮನೆ ಕಾಟಾಚಾರಕ್ಕೆ ಯೋಜನೆಗಳನ್ನು ಜಾರಿಗೆ ತಂದರೆ ಏನು ಪ್ರಯೋಜನ ಅನ್ನೋದು ಜನರ ಪ್ರಶ್ನೆಯಾಗಿದೆ. ಜಲ್ ಜೀವನ್ ಮಿಷನ್ ಯೋಜನೆ ಏನಿದೆ ಅದು ಮನೆ ಮನೆಗೆ ನೀರನ್ನು, ಶುದ್ಧ ನೀರನ್ನು ತಲುಪಿಸುವಂಥ ಯೋಜನೆ. ಆದರೆ ಈ ಯೋಜನೆ ಬಹುತೇಕ haveri ಜಿಲ್ಲೆಯಲ್ಲಿ ಫೇಲ್ ಆಗಿದೆ ಅಂತಲೇ ಹೇಳ್ಬೋದು. ಈ ಕುರಿತಂತೆ ನಮ್ಮ haveri ಪ್ರತಿನಿಧಿ MD Hanagi ಸಮಗ್ರವಾಗಿ ವರದಿ ಮಾಡಿದ್ದಾರೆ. ಬನ್ನಿ ನೋಡೋಣ.
ಮಳೆಗಾಲ ಇಲ್ಲದೆ ರೈತರು ಸಹ ಏನಂದ್ರೆ ಕಂಗಾಲಾಗಿದ್ದಾರೆ. ಕಂಗಾಲಾಗಿ ಬೆಳೆದಂತ ಬೆಳೆಗಳು ಬಾರದೆ ಇರ್ತಕ್ಕಂಥ ಸ್ಥಿತಿ ನಿರ್ಮಾಣವಾಗಿ ಕೆಲವೊಂದಿಷ್ಟು ರಾಜ್ಯದಲ್ಲಿರ್ತಕ್ಕಂತಹ ಕೆಲವೊಂದಿಷ್ಟು ಜಿಲ್ಲೆಗಳನ್ನ ಬರಗಾಲ ಜಿಲ್ಲೆ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಜೊತೆಗೆ ಏನಂದ್ರೆ ಜಾನುವಾರು ಆಗಿರ್ಬೋದು, ಸಂಬಂಧಪಟ್ಟ ಜೊತೆಗೆ ಏನಂದ್ರೆ ಜನರಿಗೂ ಸಹ ನೀರಿಲ್ಲದೆ ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಈಗ ನಾವೇನಂದ್ರೆ ತುಂಗಭದ್ರಾ ನದಿಯ ಒಂದು ತೀರದಲ್ಲಿ ಇರ್ತಕ್ಕಂಥದ್ದು ಇಲ್ಲಿ ನೋಡ್ತಾ ಇರ್ಬೋದು. ದೃಶ್ಯದಲ್ಲಿ ಸಹ ಏನಂದ್ರೆ ತುಂಗಭದ್ರಾ ನದಿಯ ನೀರನ್ನ ಅವಲಂಬಿಸಿ ಅಕ್ಕಪಕ್ಕದ ಗ್ರಾಮಸ್ಥರು ಸಹ ಏನಂದ್ರೆ ಈ ನೀರನ್ನ ಅವಲಂಬಿಸಿ ನೀರನ್ನ ಕುಡಿತಾ ಇದ್ರು. ಜೊತೆಗೆ ಜಾನುವಾರು ಸಹ ಏನಂದ್ರೆ ಇವೇ ನೀರನ್ನ ಅವಲಂಬಿಸಿ ಏನಂದ್ರೆ ನೀರು ಕುಡಿತಾ ಇತ್ತು. ಆದ್ರೆ ತುಂಗಭದ್ರಾ ನದಿಯ ನೀರು ಈಗೇನಂದ್ರೆ ಒಡಲ ಈಗ ಬರದಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಜಾನುವಾರುಗಳು ನೀರಿಲ್ಲದೆ, ಜೊತೆಗೆ ಅಕ್ಕಪಕ್ಕದ ಗ್ರಾಮಸ್ಥರಿಗೂ ನೀರಿಲ್ಲದೆ ಇಲ್ಲಿರ್ತಕ್ಕಂತಹ ಜನರು ಸಹ ನೀರಿಲ್ಲದೆ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಜೊತೆಗೆ ಏನಂದ್ರೆ Haveri ಜಿಲ್ಲೆಯಲ್ಲಿ ಜಲಜೀವನ್ ಮಿಷನ್ ಅಡಿಯಲ್ಲಿ ಎಲ್ಲ ಜಿಲ್ಲೆಯ ಜನರಿಗೆ ಏನಂದ್ರೆ ಶುದ್ಧ ಕುಡಿಯುವ ನೀರು ದೊರಕಿಸ್ಬೇಕು. ಜೊತೆಗೆ ಅವರ ಒಂದು ಆರೋಗ್ಯದ ಮೇಲೆ ಯಾವುದೇ ರೀತಿಯಾದಂತ ಪರಿಣಾಮ ಬೀರಬಾರ್ದು. ಜೊತೆಗೆ ಅವರು ದಷ್ಟಪುಷ್ಟ ಆಗಿರ್ಬೇಕು, ಸದೃಢವಾಗಿರಬೇಕು ಅನ್ನುವಂತ ನಿಟ್ಟಿನಲ್ಲಿ ಏನಂದ್ರೆ ಇಲ್ಲಿ ಜನರ ಒಂದು ಆರೋಗ್ಯದ ದೃಷ್ಟಿಯಿಂದ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನು ಮಾಡಿಕೊಂಡು ಜಲಜೀವನ್ ಮಷಿನ್ ಅಡಿಯಲ್ಲಿ ಏನಂದ್ರೆ ಮನೆ ಮನೆಗೆ ಗಂಗೆ ಅನ್ನುವಂತ ಒಂದು ಯೋಜನೆಯನ್ನ ತರುತ್ತೆ. ಆದ್ರೆ haveri ಜಿಲ್ಲೆಯ ಒಂದು haveri ತಾಲೂಕಿನ ಕರ್ಜಗಿ ಅನ್ನುವಂತ ಗ್ರಾಮ ಏನಿದೆ, ಈ ಗ್ರಾಮದಲ್ಲಿ ಇಲ್ಲಿರ್ತಕ್ಕಂಥ ಜನರಿಗೆ ಏನಂದ್ರೆ ಒಂದು ಮನೆ ಮನೆಗೆ ಗಂಗೆ ಅನ್ನುವಂತಹ ಒಂದು ನೀರು ಸದುಪಯೋಗ ಆಗ್ತಾ ಇಲ್ಲ. ಜೊತೆಗೆ ಅಂದ್ರೆ ಆ ನೀರು ಯಾವುದೇ ರೀತಿಯಾದಂತಹ ಅವರ ಒಂದು ಆರೋಗ್ಯಕರವಾದಂತಹ ನೀರು ಅಲ್ಲ ಅನ್ನುವಂತ ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಇಲ್ಲಿ ತುಂಗಭದ್ರಾ ನದಿ ಏನಿದೆ, ಈ ನದಿಯ ಒಡಲ ತೀರದಲ್ಲಿರ್ತಕ್ಕಂಥ ಒಂದು ನೀರನ್ನ ಅಗೆದು ಆ ಒಂದು ನೀರನ್ನ ತೆಗೆದುಕೊಂಡು ಹೋಗಿ ಶುದ್ಧ ನೀರನ್ನು ಮಾಡಿಕೊಂಡು ಏನಂದ್ರೆ ಇಲ್ಲಿರ್ತಕ್ಕಂಥ ಜನರು ತಮ್ಮ ಒಂದು ಊಟದ ವ್ಯವಸ್ಥೆಯನ್ನ ಈ ನೀರಿನಿಂದ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಸಂಬಂಧಪಟ್ಟಂತೆ ಮಾತನಾಡಲಿಕ್ಕೆ ಸ್ಥಳೀಯರೇ ಇದ್ದಾರೆ. ಯಾಕೆ ಇದು ಈ ನೀರನ್ನ ತುಂಬಿಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಸ್ವತಃ ನಾನು ಕೇಳ್ತೀನಿ. ಅಮ್ಮ, ಇಲ್ಲಿ ಏನಂದ್ರೆ ಈಗ ಶುದ್ಧ ಕುಡಿಯುವ ನೀರಿನ ಒಂದು ಘಟಕಗಳಿದಾವೆ, ಮನೆ ಮನೆ ಗಂಗೆ ಅನ್ನುವಂಥ ರೀತಿಯಲ್ಲಿ ಶುದ್ಧ ನೀರಿದಾವೆ. ಇಲ್ಲಿ ನೀವೇನಂದ್ರೆ ಇಲ್ಲಿ ನೀರು ಯಾಕೆ ಒಯ್ತಾ ಇದ್ದೀರಾ ಅಂತೇಳಿ?
ಇದು ಅಡ್ಗಿದ ಸಮಸ್ಯೆಗೆ ನಾವು ತಗೊಂಬರೋದ್ರಿ ನೀರು, ಮತ್ತೊಂದು ಏನಿಲ್ಲ. ಅಡಿಗೆ ತಡಿತೈತಿ ಅನ್ನೋ ಸಂಕಟಕ್ಕೆ ನಾವು ತಗೊಂಡ್ ಹೋಗೋದ್ರಿ. ಹೋಗಿ ಬಂದು ಹೊರೆದಿದ್ದ ಹೋಗಿ ಬಂದು ಮಾಡೋದಾಗಂಗಿಲ್ಲಲ್ರಿ, ಹಳಸಿ ಹೋಗ್ಬಿಡ್ತೈತಿ ಎಲ್ಲದು. ಅದ್ರ ಸಲುವಾಗಿ ನಾವು ಮಾಡೋದು ನೋಡ್ರಿ.
ಅಲ್ಲ, ಈಗ ಶುದ್ಧ ನೀರಿನ ಘಟಕ ಇಲ್ವಾ ಇಲ್ಲಿ ಊರಲ್ಲಿ? ನಿಮ್ ಮನೆ ಮನೆಗೆ ಒಳ್ಳೆ ನೀರು ಬರೋದಿಲ್ವಾ?
ಬರೋದಿಲ್ಲ, ಬರೋದಿಲ್ರಿ. ಒಳ್ಳೆ ನೀರು ಅನ್ನಂಥದ್ದು ಬಾಯಾಗ ನೀರು ಹಾಕ್ಯಂದ್ ಮಕ ತೊಕೊನಂಗಲ್ರಿ. ಇವ ಇದ್ರಾಗ ಒಂದೊಂದ್ ಹನಿ ತಗೊಂಡ್ ತುಪ್ಪ ಬಳಸ್ದಂಗ್ ಬಳಸೋದ್ ನಾವು. ಈ ಎರಿ ಯಾರು ಹತ್ಬೇಕಂದು ಹಿಂಗ್ ಮಾಡ್ತೇವ್ ನಾವು.
ಎಸ್, ಅಂದ್ರೆ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಹೇಳ್ತಕ್ಕಂಥದ್ದು ಏನಂದ್ರೆ ಊರಲ್ಲಿ ಬರ್ತಕ್ಕಂಥ ನೀರು ಏನಂದ್ರೆ ಸ್ವಚ್ಛತವಾಗಿರೋಲ್ಲ, ಶುದ್ಧವಾಗಿರೋದಿಲ್ಲ, ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಈ ಹಿನ್ನೆಲೆಯಲ್ಲಿ ನಾವು ಅಲ್ಲಿರ್ತಕ್ಕಂಥ ನೀರನ್ನ ಕುಡಿಯೋದಿಲ್ಲ. ಈ ರೀತಿಯಾಗಿ ಗುಂಡಿ ಅಂದ್ರೆ ತುಂಗಭದ್ರಾ ಒಡಲ ತೀರದಲ್ಲಿ ಇರ್ತಕ್ಕಂಥ ಗುಂಡಿಯನ್ನ ಬಗೆದು ಅಲ್ಲಿರ್ತಕ್ಕಂಥ ಶುದ್ಧ ನೀರು ಏನಿರುತ್ತೆ ಆ ನೀರನ್ನ ಕುಡಿತೇವೆ ಅನ್ನುವಂಥ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಜೊತೆಗೆ ಮತ್ತೊಬ್ಬರು ಸ್ಥಳೀಯರಿದ್ದಾರೆ ನಮ್ಮ ಬಳಿ, ಅವರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಸರ್, ಈ ರೀತಿಯಾಗಿ ನೀವು ಗುಂಡಿ ತೋಡಿ ಇಲ್ಲಿರ್ತಕ್ಕಂಥ ನೀರನ್ನ ಯಾಕೆ ಒಯ್ತೀರಾ ಅಂತೇಳಿ?
ಸರ್, ಈ ನೀರು ತೊಗೊಂಡು ಹೋಗಿ ನಾವು ಅಡಿಗೆ ಊಟಕ್ಕೆ ಕುಡಿಯೋಕೆ ಉಪಯೋಗ ಮಾಡಕ್ಕೆ ಅಷ್ಟ ತೊಗೊಂತೀವಿ. ಈಗ ಮತ್ತೆ ಬದ್ಲಿ ನೀರು ನಳ ಬರ್ತಾವ್ರಿ, ನಳದವು ಸೌಳು ಬರ್ತಾವು. ಅವು ಸೌಳು ಬಂದಾಗ ನಾವು ಆರೋಗ್ಯ ಕೆಟ್ಟ ಹೋಗತ್ತೀವಿ. ಅದಕ್ಕೆ ನಾವು ಇದ್ದ ನೀರ ಒಯ್ತೀವಿ ರೀ.
ಅಲ್ಲ, ಇವಾಗ ಇಲ್ಲಿ ಏನ್ ಮಾಡ್ತಿದ್ದೀರಾ ನೀವು ಅಂತ?
ಇಲ್ಲಿ ಫಿಲ್ಟರ್ ಇದು ವರ್ತಿ ತೋಡಾಕತ್ತೇನ್ರಿ. ವರ್ತಿ ತೋಡಿ ನೀರಿಂದ ತೊಗೊಂಡು ಮನೆಗೆ ಅಡಿಗೆ ಕುಡಿಯೋಕೆ ಅಷ್ಟೇ ಉಪಯೋಗ ಮಾಡ್ತೀವಿ. ಉಳ್ಕಿದ ಕೆಲಸಕ್ಕೆ ನಳದ ನೀರು ಉಪಯೋಗ ಮಾಡ್ತೀವಿ.
ಅಲ್ಲ, ಇಲ್ಲಿ ನೀರು ತಗೊಂಡು ಹೋಗ್ತಿರಲ್ಲ, ಇಲ್ಲಿ ನೀರು ತಗೊಂಡು ಹೋದ್ರೆ ಅಲ್ಲಿರ್ತಕ್ಕಂತಹ ಒಂದು ಇಲ್ಲಿದ್ದ ತಗೊಂಡು ಹೋಗಿ ಅಲ್ಲಿ ಅಡಿಗೆ ಮಾಡಿದಂತ ನೀರು ಎಷ್ಟು ದಿನ ಇರುತ್ತೆ ಅಂತ ಹೇಳಿ ಆ ಫುಡ್?
ಹ್ಞೂ ರೀ ಸರ್, ಆ ನೀರಲ್ಲಿ ಫಿಲ್ಟರ್ ನೀರಲ್ಲಿ ನಾವು ಅಡಿಗೆ ಮಾಡಿದ್ರೆ ಒಂದು ಒಪ್ಪತ್ತು ತಡೆಯಲ್ರಿ ಸರ್ ಅದು. ಅಂದ್ರೆ ಈಗ ಬಿಸಿಲು ಅಂತ ಅದೈತೆ ಸರ್. ಇದು ತೊಗೊಂಡು ಹೋದ್ರೆ ಫಿಲ್ಟರ್ ಇದು ವರ್ತಿ ನೀರು ಒಯ್ದ್ರೆ ಚಂದ ಮಟನ ಇರ್ತೈತಿ ಸರ್ ಊಟದ್ದು.
ಹ್ಞೂ ರೀ.
ಓಕೆ, ಮತ್ತೆ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ನಿಮಗೆ?
ಆರೋಗ್ಯ ಮತ್ತು ಇದು ಈ ಫಿಲ್ಟ್ರ್ ನೀರು, ಇದು ಒರ್ತಿ ನೀರು ಇರ್ತೈತಲ್ಲ, ಅದ ಚಲೋ ಅದ ಅನಿಸುತ್ತೆ ನಮ್ಗೆ.
ಎಸ್, ಇದಿಷ್ಟು ಅಂದ್ರೆ ಇಲ್ಲಿರ್ತಕ್ಕಂತಹ ಗ್ರಾಮಸ್ಥರು ಹೇಳ್ತಕ್ಕಂಥದ್ದು ಅಂದ್ರೆ ಮನೆ ಮನೆಗೆ ಗಂಗೆ ಅನ್ನುವಂತ ಏನ್ ಯೋಜನೆ ಇದೆ, ಆ ಯೋಜನೆ ನೀರು ಏನ್ ಮನೆಗೆ ಬರುತ್ತೆ ಅದು ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಈ ಹಿನ್ನೆಲೆಯಲ್ಲಿ ತುಂಗಭದ್ರಾ ಒಡಲ ತೀರದಲ್ಲಿ ನಾವೇನಂದ್ರೆ ವರ್ತಿಯನ್ನ ತೆಗೆದು ವರ್ತಿ ನೀರನ್ನು ತೆಗೆದುಕೊಂಡು ಹೋಗಿ ನಾವು ಆರೋಗ್ಯದ ಮೇಲೆ ಯಾವುದೇ ರೀತಿಯಾದಂಥ ಪರಿಣಾಮ ಬೀರದೇ ರೀತಿಯಲ್ಲಿ ನಮ್ಮ ಒಂದು ಊಟವನ್ನು ಅಡಿಗೆಯನ್ನು ಸಿದ್ಧ ಮಾಡಿಕೊಂಡು ನಾವು ದಷ್ಟಪುಷ್ಟಾಗಿ ಪೂರ್ವಜರ ಕಾಲದಿಂದ ಇದೇ ನೀರನ್ನ ಕುಡಿತಾ ಇದ್ದೇವೆ ಅನ್ನುವಂಥ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಹೇಳ್ತಕ್ಕಂಥದ್ದು. haveri ಯಿಂದ MD Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.